ಇಡೀ ರಾಜ್ಯಾದ್ಯಂತ ಇವತ್ತು ಈ ಕಾರ್ಯಕ್ರಮ ನಾವು ತೆಗೆದುಕೊಂಡಿದ್ದೇವೆ. ನಮ್ಮ ಪರಿವಾರ ಮೋದಿ ಪರಿವಾರ ಮತ್ತು ಮನೆ ಮನೆಗೆ BJP ಅಂಥೇಳಿ. ಇದು ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ನಿಷ್ಠಾವಂತರಾಗಿರುವುದರಿಂದ ಮತ್ತು ಕಾರ್ಯಕರ್ತರ ಒಂದು ಪಾರ್ಟಿ Bharatiya Janata Party ಆಗಿರೋದ್ರಿಂದ ಕೇಡರ್ ಬೇಸ್ಡ್ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ. ಜನರ ಒಂದು ಪ್ರತಿಕ್ರಿಯೆ ಕೂಡ ಅಷ್ಟೇ ಅದ್ಭುತವಾಗಿದೆ ಮತ್ತು ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ನಾವು ಗೆಲ್ತೀವಿ. ನಡ್ಡಾ ಅವ್ರ ಕಾರ್ಯಕ್ರಮ ಇದೆ, ಒಂದು ಸಾರ್ವಜನಿಕ ಸಭೆ ಇದೆ, ನಮ್ಮೊಂದು ಲಾಭಾರ್ಥಿಗಳ ಸಭೆ ಇದೆ, ಎರಡು ಮಧ್ಯಾಹ್ನ ಇದೆ.
ಸರ್, ಈಗ ನೇಹಾ
Congress ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆಲ್ಲ ಆದಿಯಾಗಿ ಇವರು ತುಷ್ಟೀಕರಣದ ಹಿನ್ನೆಲೆಯಲ್ಲಿ ಈ ರೀತಿ ಮಾಡ್ತಾಯಿದ್ದಾರೆ. ಅಂದರೆ ಜನ ಆಕ್ರೋಶ ಮುಗಿಲು ಮುಟ್ತಾ ಇದೆ. ಅದಕ್ಕಾಗಿ ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಸಂಬಂಧ ಈ ರೀತಿಯಾಗಿ ಬೇಜವಾಬ್ದಾರಿಯುತದಂಥ ಹೇಳಿಕೆಯನ್ನು ಕೊಡೋದು ಮತ್ತು ಇವರು ನಾನು ಎರಡು ಮೂರು ದಿವಸದ ಮೊದಲು ಹೇಳಿದ್ದೆ, ಟೆರರಿಸ್ಟ್ಗಳನ್ನು ಬ್ರದರ್ ಅಂತ ಕರೆಯೋದು, ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಹೊರಗಡೆ ಬಿಡೋದು, ಅವ್ರು ಅಂದಿಲ್ಲ ಅಂತ ಸಾಧಿಸೋದು, D J Halli, K G Halli ಮತ್ತು ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಆದಂಥ ಘಟನೆ ಇಲ್ಲದೆ ಅವ್ರಿಗೆಲ್ಲರಿಗೂ ಬೇಲ್ ಕೊಡಿಸ್ಲಿಕ್ಕೆ ಮುತುವರ್ಜಿ ವಹಿಸೋದು, ಈ ಒಂದು ತುಷ್ಟೀಕರಣದಲ್ಲಿ ವೋಟ್ ಬ್ಯಾಂಕಿಗಾಗಿ ಯಾವುದೇ ಹಂತಕ್ಕೆ ಹೋಗ್ಲಿಕ್ಕೆ ತಯಾರಿದ್ದಾರೆ. ಬೇಸಿಕಲಿ ಅರ್ಥ ಮಾಡ್ಕೋಬೇಕಾದಂತಂದ್ರೆ Congress ಕಾರ್ಪೊರೇಟರ್ ಅವರು Congress ಕಾರ್ಪೊರೇಟರ್ ಹೇಳಿದೆ, ನನ್ನ ನನ್ನ ನನಗೆ ಹಿಂಗೆ ಮಾಡ್ತೀರಿ ನೀವು, ಇನ್ನು ಬೇರೆದವ್ರ ಗತಿ ಏನೋ ಅಂತ ಕೇಳಿದರೂ ಸಹಿತ ಸಿದ್ದರಾಮಯ್ಯನವರಿಗೆ ಮತ್ತು ಗೃಹ ಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇನ್ನೂ ಕೂಡ ಅದರ ಬಗ್ಗೆ ಒಂದು ಕರುಣೆನೂ ಬಂದಿಲ್ಲ, ಜಾಗೃತಿನೂ ಉಂಟಾಗಿಲ್ಲ ಅನ್ನುವಂಥದ್ದು ಭಾಳ ದುರ್ದೈವ ಸಂಗತಿ. ಸರ್ಕಾರ ಅದನ್ನೆಲ್ಲವೂ ಸರಿ ಮಾಡಿಸ್ಬೇಕು. ಆದರೆ ಸರ್ಕಾರವೇ ಈ ಒಂದು ಒಂದಿಲ್ಲ ಒಂದು ರೀತಿಯ ಜಿಹಾದ ಪರವಾಗಿ ನಿಂತಾಗ ಜನಸಾಮಾನ್ಯರು ಏನು ಮಾಡೋಕ್ಕಾಗತ್ತೆ? ಇದು ಹಂಡ್ರೆಡ್ ಪರ್ಸೆಂಟ್ ಕ ಅವರಪ್ಪ ನನಗೆ ಹೇಳಿದ್ದೇನು ಅಂದ್ರೆ, ಅವ್ರ ತಂದೆ ಹುಡುಗಿನ ಕನ್ವರ್ಟ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಯಾವಾಗ ಅವಳು ಒಪ್ಪಲಿಲ್ಲ, ಲವ್ ಇದೆಯೋ ಇಲ್ಲೋ ಅದು ಪ್ರಶ್ನೆ ಬೇರೆ. ಆತ ಹೇಳಿದ್ದು ಇವರು ಈ ಹುಡುಗಿ ಕನ್ವರ್ಟ್ ಆಗಬೇಕು ಮತ್ತು ಮದುವೆ ಆಗಬೇಕು. For that she has not agreed. ಮೊದಲ ಅಕಸ್ಮಾತ್ ಒಟ್ಟಿಗೆ ಓಡಾಡಿದ್ರು ಓಡಾಡಿರ್ಬೋದು, ಬಟ್ ಕನ್ವರ್ಟೇ ಆಗಿ ಮದುವೆ ಆಗ್ಬೇಕಂದಾಗ ಅವಳು ಇಲ್ಲ ಅಂದಾಳೆ ಅಂತ ನನಗೆ ಹೇಳಿದ್ದವರು. ಸಾರ್ವಜನಿಕವಾಗಿ ಹೇಳಿದ್ದಾರೆ ಅದನ್ನು. ಕಾನೂನು ಕ್ರಮಕ್ಕಿಂತ ಹೆಚ್ಚು ಸರ್ಕಾರ ಮತ್ತು ಲಾ ಆಫ್ ಎನ್ಫೋರ್ಸಿಂಗ್ ಏಜೆನ್ಸಿಗಳು ಭಾಳ ಜಾಗೃತವಾಗಿರ್ಬೇಕು.